ಜಾನ್ವಿ ಈಗ ಜಯಂತ್ ಹತ್ರ ಸಿಕ್ಕಿ ಬೀಳುವಂತ ಮುನ್ಸೂಚನೆ ಕಾಣುತ್ತಿದೆ. ಯಾಕೆಂದ್ರೆ ಈಗ ಫೋನ್ ನಲ್ಲಿ ಒಂದು ಗೂಬೆಯಿಂದ ಮೆಸೇಜ್ ಬಂದಿರುತ್ತೆ. ಗೂಬೆ ಅಂದ್ರೆ ವಿಶ್ವನೇ, ವಿಶ್ವನ ಒಂದು ಹೆಸರನ್ನ ಗೂಬೆ ಅಂತ ಸೇವ್ ಮಾಡಿರ್ತಾಳೆ ಜಾನ್ವಿ. ಸೊ ಇದನ್ನ ನೋಡಿದಂತ ಜಯಂತ್ಗೆ ಕೋಪ ಆಗುತ್ತೆ. ಆಫೀಸ್ ಪಾರ್ಟಿಗೆ ಅಂತೂ ಹೋಗಿರುವಂತ ಜಯಂತ್ ಮತ್ತು ಜಾನ್ವಿ ನಂತರ ಹೊರಗಡೆ ಹೋದಂತ ಟೈಮ್ ನಲ್ಲಿ ಜಾನ್ವಿ ನನ್ನ ಫೋನ್ ಕಾರಲ್ಲೇ ಇದೆ, ಕಾರ್ ಕೀ ಕೊಡಿ ತಗೊಂಡ್ಬರ್ತೀನಿ ಅಂತ ಹೇಳಿದಾಗ ನಾನೇ ತಗೊಂಡ್ಬರ್ತೀನಿ, ನೀವು ಇಲ್ಲೇ ಇರಿ ಅನ್ನುವಂತ ಮಾತನ್ನ ಹೇಳಿ ಜಯಂತ್ ಹೋಗಿ ಕಾರ್ನಲ್ಲಿ ಮೊಬೈಲ್ ಅನ್ನ ತೆಗೆದು ನೋಡಿದಾಗ ಗೂಬೆಯಿಂದ ಒಂದು ಬಾಯ್ ಅಂತ ಒಂದು ಮೆಸೇಜ್ ಕೂಡ ಬಂದಿರುತ್ತೆ. ಸಿಕ್ಸ್ ಮಿನಿಟ್ಸ್ ಆಗೋ ಅಂತ ಕೂಡ ಇರುತ್ತೆ. ಇದನ್ನ ನೋಡಿದಂತ ಜಯಂತ್ಗೆ ಶಾಕ್ ಆಗುತ್ತೆ. ಯಾರಿದು ಗೂಬೆ? ಕಾಲೇಜ್ ನಲ್ಲಿ ಓದಂತ ಟೈಮ್ ನಲ್ಲಿ ಕೂಡ ಅಷ್ಟೇ ಒಂದು ಸ್ಲಾಮ್ ಬುಕ್ ಅಲ್ಲಿ ಗೂಬೆ ಅಂತ ಕೂಡ ಬರ್ತಿತ್ತು. ಯಾರಿದು ಗೂಬೆ ಅಂತ ಕೂಡ ಜಯಂತ್ ಕಂಪ್ಲೀಟ್ ಆಗಿ ತಲೆ ಕೆಟ್ಟೋಗಿದೆ. ಅದರ ಹುಡುಕಾಟದಲ್ಲಿದ್ದಾನೆ. ಯಾರಿದು ಗೂಬೆ ಅಂತ ಮೆಸೇಜ್ ಮಾಡಿದ್ದಾರಲ್ಲ, ಸೊ ಏನಿರ್ಬೋದು, ಏನ್ ಕತೆ, ಯಾರು ಗೂಬೆ ಅಂದ್ರೆ ಅವರ ನಿಜವಾದ ಹೆಸರೇನು, ಯಾರು ಇರ್ಬೋದು ಇರ್ಬೋದು ಅಂತ ಕೂಡ ತುಂಬಾನೇ ಕುತೂಹಲದಿಂದ ಕೂಡ ಆ ಪ್ರಶ್ನೆ ಅಂದ್ರೆ ಕುತೂಹಲದಿಂದ ಆತನಿಗೂ ಕೂಡ ಒಂದು ಕ್ವಶನ್ ಮೂಡುತ್ತಿದೆ. ಅದು ಜಾನ್ವಿಗೆ ಮಾತ್ರ ಗೊತ್ತಿರೋದು. ಗೂಬೆ ಅಂತ ಸೇವ್ ಮಾಡ್ಕೊಂಡಿದೆ, ಅದು ವಿಶ್ವನ ನಂಬರ್ ಆಗಿರುತ್ತೆ. ಈ ಒಂದು ವಿಚಾರ ಏನಾದ್ರೂ ಗೊತ್ತಾದ್ರೆ ಖಂಡಿತವಾಗಿಯೂ ಕೂಡ ಜಯಂತ್ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ. ಜಾನ್ವಿನ ಯಾರ ಒಂದು ಮೆಸೇಜ್ಗಳಿಗೂ ಕೂಡ ರಿಪ್ಲೈ ಮಾಡಬಾರ್ದು, ಹಾಗೆ ಹೀಗೆ ಅಂತ ಅಷ್ಟೊಂದು ಸ್ಟ್ರಿಕ್ಟ್ ಆಗಿ ನೋಡ್ಕೋತಾ ಇದ್ದಾನೆ ಈ ಒಂದು ಜಯಂತ್. ಅಂತದ್ರಲ್ಲಿ ಈ ರೀತಿಯ ಒಂದು ಫ್ರೆಂಡ್ಶಿಪ್ ಇದು ಇಷ್ಟು ಕ್ಲೋಸ್ ಇತ್ತು, ಇಷ್ಟು ಲವ್ ಮಾಡ್ತಿದ್ದ ವಿಶ್ವ ಹಾಗೆ ಹೀಗೆ ಅಂತ ಏನಾದ್ರು ಸತ್ಯ ಗೊತ್ತಾಗ್ಬಿಟ್ರೆ ಆತ ಇನ್ನಷ್ಟು ಸೈಕೋ ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.